ನೋಡಿ, ಇಲ್ಲೆಲ್ಲ ಕಸ ಹಾಕ್ಬಾರ್ದು ಅಂತೇಳಿ ಪಾಪ ಕಸ ಗುಡಿಸೋರು ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿ ಎಲ್ಲ ಮಾಡಿರ್ತಾರೆ. ಆದರೂ ಒಂದು ಲಾರಿ ಕಸ ಹಾಕಿರ್ತಾರೆ. ಕಸದ ಗಾಡಿ ಮನೆ ಮುಂದೆ ಬರುತ್ತೆ, ಆವಾಗ ಹಾಕ್ಬೇಕಲ್ವಾ? ನೋಡಿ ಪಾಪ ಎಷ್ಟು ಸಹಾಯ ಮಾಡ್ತಾರೆ ಅವರೆಲ್ರಿಗೂ. ಎಷ್ಟು ಇಲ್ಲಿ ರೋಡಲ್ಲಿ ಓಡಾಡೋಕ್ಕಾಗಲ್ಲ, ಅಷ್ಟು ಗಲೀಜಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ ನೋಡಿ. ನೋಡಿ, ಇನ್ನೊಂದು 10 ನಿಮಿಷಕ್ಕೆ ಕಸ ಹಾಕಿರ್ತಾರೆ. ನೋಡಿ, ಇವರು ನಮ್ಮ ಏರಿಯಾ ಸೂಪರ್ವೈಸರು. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿ ಎಷ್ಟು ಕ್ಲೀನ್ ಮಾಡಿದ್ದಾರೆ ನೋಡಿ. ನೋಡಿ, ಕಲರ್ ಕಲರಾಗಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ. ಕಸ ಹಾಕಬೇಡಿ ಅಂಥೇಳಿ, ಆದರೂ ಇನ್ನೊಂದು 10 ನಿಮಿಷಕ್ಕೆ ಕಸ ಹಾಕಿರ್ತಾರೆ. ಕಸದ ಗಾಡಿ ಮನೆ ಮುಂದೆ ಬಂದಾಗ ಅಲ್ಲಿ ಹಾಕ್ಬೋದಲ್ಲ, ಪಾಪ ಇವ್ರಿಗೆಲ್ರಿಗೂ ತೊಂದರೆ ಆಗತ್ತಲ್ವಾ? ಖುಷಿಯಿಂದ ನೋಡಿ. ದಯವಿಟ್ಟು ಎಲ್ಲ ಕಡೆನೂ ರೋಡಲ್ಲಿ ಎಲ್ಲ ಕಡೆ ಕಸ ಹಾಕಬೇಡಿ. ಮನೆ ಮುಂದೆ ಗಾಡಿ ಬರುತ್ತೆ, ಗಾಡಿ ಕಸ ಹಾಕಿ. ನೋಡಿ, ಕಸ ಗುಡಿಸೋರ್ಗಾಗಲಿ ಮತ್ತು ಅಲ್ಲಿ ಅಕ್ಕಪಕ್ಕ ಜನಕ್ಕೆ, ಎದುರುಗಡೆ ಹೋಟೆಲ್ ಇದೆ, ಎಲ್ರಿಗೂ ತೊಂದರೆ ಆಗುತ್ತೆ. ಮತ್ತು ಇವಾಗೆಲ್ಲ ಸೊಳ್ಳೆ ನೊಣ ಎಲ್ಲ ಜಾಸ್ತಿ ಆಗಿ ಎಲ್ಲ ಕಾಯಿಲೆಗಳು ಬರುತ್ತೆ. ಬೇಸಿಗೆಯಲ್ಲಿ ತುಂಬ ನೀವು ಅನ್ನ ಅವು ಇವು ಅಂತ ಹೇಳ್ಬಿಟ್ಟು ಕೊಳ್ತಿದ್ದೆಲ್ಲ ತಂದಲ್ಲಿ ಹಾಕಿರ್ತೀರ. ಏನಾಗುತ್ತೆ, ಅದನ್ನು ತಿನ್ನೋಕ್ಕೆ ಬಂದು ಪಾಪ ಹಸುಗಳು ಬಂದು ಅದ್ರ ಕವರ್ಗಳೆಲ್ಲ ತಿನ್ನುತ್ತೆ. ಈ ಥರ ಕಸ ಹಾಕದೇ ಇದ್ದರೆ ಏನೂ ತೊಂದರೆ ಆಗಲ್ಲ ಅಲ್ವಾ? ದಯವಿಟ್ಟು ನೀವು ಗಾಡಿ ಬರುತ್ತಲ್ಲ ಮನೆ ಮುಂದೆ, ಅದಕ್ಕೆ ಹಾಕಿ. ನೋಡಿ, ಅವ್ರ ಪಾಪ marshl ಅದೇ ಹೇಳ್ತಿದ್ರು, ನೀವು ಹೇಳೋದು ಸರಿ ಮೇಡಮ್, ನಾನು ಅವ್ರ ಹತ್ರ ಅದೇ ರೀತಿಲೆಲ್ಲ ಮಾತಾಡಿದೆ. ಸರ್, ನೀವು ಗಾಡಿಗಳ್ನ ಕಳಿಸ್ಬಿಡಿ ಮನೆ ಹತ್ರ, ಅವಾಗ ಇಲ್ಲಿ ಕಸ ಹಾಕಲ್ಲ. ಆಮೇಲೆ ಬೆಳಗ್ಗೆ ಸಾಯಂಕಾಲ ನೀವು ಇಲ್ಲಿ ವಾಚ್ ಮಾಡಿ, ಯಾರು ಕಸ ಹಾಕ್ತಾರೆ ಅವ್ರದ್ದು ಫೋಟೋ ಹಿಡಿದ್ಬಿಟ್ಟು ಅವ್ರಿಗೆ ತೋರಿಸಿ, ನೋಡಿ ಈ ಥರ ಕಸ ಹಾಕಬೇಡಿ, ನಾವು ಫೋಟೋ ಹಿಡ್ದು ನಾವು bbmp ಅವ್ರಿಗೆ ಕಳಿಸ್ತೀವಿ ಅಂತ ಹೇಳಿ ಅಂತೆಲ್ಲ ಸ್ವಲ್ಪ ಐಡಿಯಾ ಕೊಟ್ಟೆ. ಅವ್ರಿಗೆ ಅದೇ ಖುಷಿ ಆಯಿತು. ಇಲ್ಲ ಮೇಡಮ್, ತುಂಬ ಚೆನ್ನಾಗಿ ಐಡಿಯಾ ಕೊಟ್ಟಿದ್ದೀರಾ, ನಾವು ಇದೇ ಥರ ಮಾಡ್ತೀವಿ ಮೇಡಮ್ ಅಂತ ಹೇಳ್ತಾಯಿದ್ರು. ದಯವಿಟ್ಟು ನಾನು ಹೇಳೋದು ಕೇಳಿ, ಈ ಥರ ಎಲ್ಲ ರೋಡಲ್ಲಿ ಕಸ ಹಾಕಬೇಡಿ. ನೋಡಿ ಅವರೆಲ್ಲ ಎಷ್ಟು ಕಷ್ಟಪಡ್ತಾರೆ. ಮತ್ತು ರೋಡ್ ಇದು ಮೇಯ್ನ್ ರೋಡ್, ಇದು ಮೇಯ್ನ್ ರೋಡಲ್ಲಿ ನೀವು ಈ ಥರ ಕಸ ಹಾಕ್ತು ಅಂದರೆ ಓಡಾಡೋರಿಗೆಲ್ಲ ಕಷ್ಟ ಆಗುತ್ತೆ, ಗಲೀಜು ವಾಸನೆ. ನಮ್ಮ ಅಕ್ಕಪಕ್ಕ ಅಂದರೆ ಎಲ್ಲೇ ಆಗಲಿ ಅದು ನಮ್ಮ ಅಕ್ಕಪಕ್ಕ ಅಂದರೆ ನಾವು ಕ್ಲೀನಾಗಿ ಇಟ್ಕೊಬೇಕಲ್ವ. ಅಲ್ಲಿ ಮನೆಗಳಿದೆ, ಮಕ್ಕಳಿರ್ತಾರೆ, ಪುಟ್ಟ ಪುಟ್ಟ ಮಕ್ಕಳಿರ್ತಾರೆ, ಕಾಯಿಲೆಗಳು ಬರುತ್ತಲ್ವ ಎಲ್ರಿಗೂ. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ, ದಯವಿಟ್ಟು ಯಾರೂ ರೋಡಲ್ಲಿ ಏನು ಕಸ ಹಾಕಬೇಡಿ, ಮನೆ ಮುಂದೆ ಗಾಡಿಗೆ ಬರೋದ್ರಲ್ಲೇ ಕಸ ಹಾಕಿ ಅಂತ ಕೇಳ್ಕೊಳ್ತೀನಿ. ಮತ್ತು ನೋಡಿ, ಇದು ವಿಗ್ರಹ ಇದೆ ವಿಷ್ಣುವರ್ಧನ್ ಸರ್ದು ಮತ್ತು ಅಂಬೇಡ್ಕರ್ ಅವ್ರದ್ದು. ಅವ್ರ ಹತ್ರ ಕಸ ಹಾಕಿದ್ರೆ ನಾವು ಅವ್ರಿಗೆ ಅವಮಾನ ಆದಂಗೆ ಆಗುತ್ತಲ್ವ. ದಯವಿಟ್ಟು ಈ ಥರ ಯಾವುದೇ ಒಂದು ಜಾಗದಲ್ಲಿ ಕಸ ಹಾಕಬೇಡಿ. ನೋಡಿ, ವಿಷ್ಣುವರ್ಧನ್ ಸರು, ಅಂಬೇಡ್ಕರ್ ಸರು, ದಯವಿಟ್ಟು ಅವ್ರಿಗೊಂದು ಅವಮಾನ ಮಾಡ್ದಂಗೆ ಆಗುತ್ತೆ. ನಾವು ಅವ್ರಿಗೆ ಎಷ್ಟು ಗೌರವ ಇದೆ, ಆ ಗೌರವನ ನಾವು ಉಳಿಸ್ಕೊಬೇಕಲ್ವ. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲೂ ಕಸ ಹಾಕಬೇಡಿ. ನಾನು ಇದೇ ಮಾತಾಡಿದೆ ಅವರು marshl ಅವ್ರ ಹತ್ರ. ಅವರಿಲ್ಲ ಮೇಡಮ್, ನೀವು ಹೇಳೋದು ಕರೆಕ್ಟು, ನಾವು ಮನೆ ಮುಂದೆ ಗಾಡಿಗಳ್ನ ಕಳಿಸ್ತೀವಿ, ಇನ್ಮೇಲೆ ಎರಡೆರಡು ಟೈಮ್ ಗಾಡಿ ಕಳಿಸ್ತೀವಿ, ಬೆಳಗ್ಗೆ ಸಂಜೆ ಅಂತ ಹೇಳ್ಬಿಟ್ಟು thanks madam ಅಂತ ಹೇಳಿದ್ರು. ನೋಡಿ, ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲೂ ಯಾರೂ ಕಸ ಹಾಕಬೇಡಿ. ನಮ್ಮನೇನ ನಾವು ಹೇಗೆ ಕ್ಲೀನಾಗಿ ಇಟ್ಕೊಳ್ತೀವಿ ಅದೇ ಥರ ನಮ್ಮ ಸುತ್ತಮುತ್ತಲೂ ನಾವು ಕ್ಲೀನಾಗಿ ಇಟ್ಕೊಳ್ಳೋಣ. ಧನ್ಯವಾದಗಳು.
ನಾವು ಹಾಕ್ಬಾರ್ದು, ನಾವು ಫೋಟೋ ಬರುತ್ತೆ ಅಂತ ಅವ್ರಿಗೆ ನೀವು ಫೋಟೋ ಹಿಡಿದಿಲ್ಲ, ಅವ್ರನ್ನ ಮಾತಾಡ್ಬಿಟ್ಟು ಅದು ಏನೋ ಅಂತ ಅದು ಬೇರೆ ಹಾಕಕ್ಕಾಗಲ್ಲ, ಯಾರು ಕೊಡಲ್ಲ.